Kannadakoralu ನಿಮ್ಮ ಶಬ್ದ ಭಂಡಾರಕ್ಕೊಂದು ಸವಾಲು. ಇಲ್ಲಿ ನಾವು ಕೊಡುವ ಶಬ್ದಕ್ಕೆ ಒಂದು ಸಮಾನಾರ್ಥಕ ಪದ ಬರುವಂತಹ ಶಬ್ದವನ್ನು ಆರಿಸಿ ಹೇಳಿ. ವಿಡಿಯೋ ಕೊನೆ ತನಕ ನೋಡಿ, ಎಷ್ಟು ಸರಿಯಾಗಿದೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನಿಮ್ಮ ಸವಾಲು ಶುರು. ಒಂದು, ಗರ್ಭ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಎದೆ, ಆ ಬಾಯಿ, ಈ ಉದರ, ಈ ಜೀವ. ಉತ್ತರ ಈ ಉದರ, ಕೆಳಹೊಟ್ಟೆ. ಉದಾಹರಣೆಗೆ ಗರ್ಭದಲ್ಲಿ ಬೆಳೆಯುತ್ತಿರುವ ಶಿಶು. ಎರಡು, ದಯೆ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಕೋಪ, ಆ ಕರುಣೆ, ಈ ಹೆಮ್ಮೆ, ಈ ಕ್ರೋಧ. ಉತ್ತರ ಕರುಣೆ. ದಯೆ ಎಂಬ ಪದವು ಒಬ್ಬರ ಮೇಲೆ ಕಾಳಜಿಯುಳ್ಳ ಭಾವನೆ ಅಥವಾ ಮನಸ್ಸನ್ನು ಸೂಚಿಸುತ್ತದೆ. ಅದಕ್ಕೆ ಸಮಾನಾರ್ಥಕ ಪದ ಕರುಣೆ ಆಗಿದೆ. ಕರುಣೆ ಎಂದರೆ ಸಹಾನುಭೂತಿ, ಕರುಣೆಯ ಮನಸ್ಸು. ಮೂರು, ಅಂಧ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಮೂಕ, ಆ ಕಿವುಡ, ಈ ಕಣ್ಮುಚ್ಚು, ಈ ಕಣ್ಣು ಕಾಣದವನು. ಉತ್ತರ ಈ ಕಣ್ಣು ಕಾಣದವನು. ಅಂಧ ಎಂದರೆ ಕಣ್ಣು ಕಾಣದವನು. ಅದಕ್ಕೆ ಸಮಾನಾರ್ಥಕ ಪದ ಎರಡೂ ಕಣ್ಣು ನೋಡುವ ಸಾಮರ್ಥ್ಯವಿಲ್ಲದವನನ್ನು ಸೂಚಿಸುತ್ತದೆ. ನಾಲ್ಕು, ಶತ್ರು ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಮಿತ್ರ, ಆ ಶತ್ರುವಂತ, ಈ ವೈರಿ, ಈ ಬಂಧು. ಶತ್ರು ಎಂದರೆ ವಿರೋಧಿ, ಅದರ ಸಮಾನಾರ್ಥಕ ಪದ ವೈರಿ. ವೈರಿ ಎಂದರೆ ಎದುರಾಳಿಯಾಗಿರುವವನು. ಐದು, ಮುದ್ದು ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಕಿರುಕುಳ, ಆ ಪ್ರೀತಿಯವನು, ಈ ಕುಸಿದು ಹೋಗು, ಈ ಬಾಂಬು.
ಉತ್ತರ ಪ್ರೀತಿಯವನು. ಮುದ್ದು ಎಂದರೆ ಪ್ರೀತಿಯಾತ್ಮಕ ಅಥವಾ ಪ್ರೀತಿಯ ವ್ಯಕ್ತಿ ಅಥವಾ ಸಂಗತಿ. ಪ್ರೀತಿಯವನು ಎಂಬುದು ಅದರ ಸಮಾನಾರ್ಥಕ ಪದ. ಆರು, ಧೈರ್ಯ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಭಯ, ಆ ಧೈರ್ಯಶಾಲಿ, ಇ ಸಾಹಸ, ಈ ಕೋಪ. ಉತ್ತರ ಸಾಹಸ. ಧೈರ್ಯ ಎಂದರೆ ಆತ್ಮಸ್ಥೈರ್ಯ ಅಥವಾ ಭಯವಿಲ್ಲದ ನಡವಳಿಕೆ. ಅದರ ಸಮಾನಾರ್ಥಕ ಪದ ಸಾಹಸ ಆಗುತ್ತದೆ. ಸಾಹಸ ಎಂದರೆ ಧೈರ್ಯದಿಂದ ಮಾಡಿದ ಕೆಲಸ. ಏಳು, ಅಹಂಕಾರ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಆ ಆತ್ಮವಿಶ್ವಾಸ, ಆ ಗರ್ವ, ಇ ಲಜ್ಜೆ, ಈ ಶಿಷ್ಟತೆ. ಉತ್ತರ ಗರ್ವ. ಗರ್ವ ಉತ್ತರ. ಅಹಂಕಾರ ಕೆಲವೊಮ್ಮೆ ಜಗಳಗಳನ್ನು ಹುಟ್ಟುಹಾಕಬಹುದು. ಎಂಟು, ಪಟ್ಟು ಹಿಡಿ ಸಮಾನಾರ್ಥಕ ಪದವನ್ನು ಹೇಳಿ. ಆ ಗುಟ್ಟಾಗಿರಿಸು, ಆ ಕೈಮುಷ್ಟಿ, ಇ ಹಠ ಹಿಡಿ, ಈ ಬೆನ್ನು ಹತ್ತು. ಉತ್ತರ ಈ ಹಠ ಹಿಡಿ. ಹಠದಿಂದ ಕಾರ್ಯ ಸಾಧನೆಗೆ ಯತ್ನಿಸು. ಪಟ್ಟು ಹಿಡಿದು ಓದಿದುದರಿಂದ ಒಳ್ಳೆಯ ಅಂಕ ಸಿಕ್ಕಿತು. ಒಂಬತ್ತು, ಬಾಸುಂಡೆ ಸಮಾನಾರ್ಥಕ ಪದ ಹೇಳಿ. ಆ ಪೆಟ್ಟು ಬಿದ್ದು ಉಬ್ಬಿದ ಸ್ಥಳ, ಆ ಒಂದು ಬಗೆ ಸಿಹಿ ತಿಂಡಿ, ಈ ಲಡ್ಡುಗೆ, ಈ ಕಲ್ಲು. ಉತ್ತರ ಆ ಪೆಟ್ಟು ಬಿದ್ದು ಉಬ್ಬಿದ ಸ್ಥಳ. ಉದಾಹರಣೆಗೆ ಬಾಸುಂಡೆ ಏಳುವ ಹಾಗೆ ಹೊಡೆದ. ಹತ್ತು, ಕೋಮು ಸಮಾನಾರ್ಥಕ ಪದ ಹೇಳಿ. ಆ ಜಾತಿ, ಆ ನಳಿಗೆ, ಈ ಹೆಣೆ, ಈ ಹೊಂಡ.
ಉತ್ತರ ಆ ಜಾತಿ. ಜಾತಿ, ಜನಾಂಗ. ಕೋಮುವಾದ ಎಂದರೆ ಜಾತಿಯನ್ನು ಅನುಸರಿಸಿದ್ದು. ಉದಾಹರಣೆಗೆ ಕೋಮು ಗಲಭೆ ಜನಾಂಗಗಳ ನಡುವೆ ನಡೆಯುತ್ತದೆ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಈ ವಾಹಿನಿಯಲ್ಲಿ ಕನ್ನಡದಲ್ಲಿ ಕತೆ, ಪ್ರಬಂಧ, ಭಾಷಣ, ಗಾದೆ ಮಾತುಗಳು, ಒಗಟುಗಳು, ಸಮಾನಾರ್ಥ ಪದಗಳು ಹೀಗೆ ವಿಧ ವಿಧವಾದ ಕನ್ನಡ ಭಾಷೆಗೆ ಸಂಬಂಧಿಸಿದ ವಿಷಯಗಳನ್ನು ಹಾಕುತ್ತಿರುತ್ತೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.